ಮಾಜಿ ಮುಖ್ಯಮಂತ್ರಿಗಳು ಬೆಳಗಾಂವ್ ಸಂಸದರಾದ ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರು ಇವತ್ತು ಮಾನ್ಯ ಜನರಲ್ ಮ್ಯಾನೇಜರ್ ಹುಬ್ಬಳ್ಳಿ ಇವರ ಒಂದು ಕಾರ್ಯಾಲಯದಲ್ಲಿ ಸಭೆ ನಡೆಸಿ ರಾಮದೂರ್ ಯಲ್ಲಮ್ಮ ಲೋಕಾಪುರ್ ಧಾರವಾಡ ರೈಲ್ವೆ ಮಾರ್ಗದ ಪರವಾಗಿ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ ಎಲ್ಲ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಎಲ್ಲ ನಮ್ಮ ಭಾಗದ ಸಂಸದರು ಸಚಿವರು ಮಾಜಿ ಮತ್ತು ಹಾಲಿ ಎಲ್ಲ ಪಕ್ಷದ ಸದಸ್ಯರು ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ ಗಮನ ಮಾಡಬೇಕಂತ ಹೇಳಿ ಆ ಟೈಮ್ ಇದು ಎಲ್ಲ ಸ ಪಕ್ಷಾತೀತವಾಗಿ ನಾ ಎಲ್ಲರಿಗೆ ಕರೆ ಕೊಡ್ತೀನಿ ಅದರಂತೆ ಈ ಸಭೆಯೊಳಗೆ ಆ ಯೋಜನೆ ಪರವಾಗಿ ಯೋಜನೆ ಅನುಷ್ಠಾನಗೊಳಿಸಬೇಕಂತ ಹೇಳಿ ಮಾನ್ಯ ನಿವೃತ್ತ ಜನರಲ್ ಮ್ಯಾನೇಜರ್ ಮಹಾವ್ಯವಸ್ಥಾಪಕರಿಗೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಸಂಸದರು ಒತ್ತಾಯನ ಮಾಡ್ಯಾರ ಅವರು ನಮ್ಮ ಹತ್ತಿರನು ಆ ಯೋಜನೆ ಅನುಷ್ಠಾನಗೊಳಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಜನರಲ್ ಮ್ಯಾನೇಜರ್ ಅವರು ಹೇಳಿದ್ರೆ ಮಾನ್ಯ ಸಂಸದರು ಎರಡು ಮಾತು ಮಾತಾಡಬೇಕು ನಾನು ನಿರ್ಮ ಇವತ್ತು ಜನರಲ್ ಮ್ಯಾನೇಜರು ಅವರ ನೇತೃತ್ವದ ಏನೋ ಒಂದು ಸಭೆ ಆಯಿತು ಹಲವಾರು ವಿಚಾರಗಳನ್ನು ನಾವು ಚರ್ಚೆ ಮಾಡಿದ್ವಿ ಅದರಲ್ಲಿ ಪ್ರಮುಖವಾಗಿ ಇವತ್ತೇನು ಲೋಕಾಪುರದಿಂದ ರಾಮದುರ್ಗ ಸದತ್ತಿ ಮತ್ತು ಧಾರವಾಡ ಹೊಸದಾಗಿ ರೈಲ್ವೆ ಲೈನ್ ಆಗಬೇಕು ಅನ್ನುವಂಥದ್ದು ಏನೊಂದು ಆ ಭಾಗದ ಜನರ ಬೇಡಿಕೆ ಇದೆ ಮತ್ತು ಎಲ್ಲ ಹೋರಾಟಗಳ ಬೇಡಿಕೆ ಇದೆ ಅದಕ್ಕೆ ಈಗಾಗಲೇ ನಾನು ಲೋಕಸಭಾ ಸದಸ್ಯ ಆದಮೇಲೆ ರೈಲ್ವೆ ಮಿನಿಸ್ಟರ್ ಅಂತ ವೈಷ್ಣವ್ರಿಗೂ ನಾನು ಭೇಟಾಗಿ ಸೋಮಣ್ಣವ್ರಿಗೂ ಭೇಟಾಗಿ ನಾವು ಗಮನಕ್ಕೆ ತೊಗೊಂಡಿದ್ದೇನೆ ಮತ್ತು ಏನಾಗಿತ್ತು ಒಂದು ಹಿಂದೊಂದು ಸರ್ವೆ ಆಗಿತ್ತು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಆವಾಗ ಸರ್ವೆನಲ್ಲಿ ಸ್ವಲ್ಪ ನೆಗೆಟಿವ್ ರಿಪೋರ್ಟ್ ಬಂತು ಆ ಹಿನ್ನೆಲೆಯಲ್ಲಿ ಅವತ್ತು ಅದನ್ನು ಅನುಷ್ಠಾನ ಆಗಿರಲಿಲ್ಲ ಅದಕ್ಕಾಗಿ ಅದೇ ಹಾಗೆ ನೆನಪು ಬಿದ್ದದೆ ಅದಕ್ಕೆ ನಾನು ರೈಲ್ವೆ ಮಿನಿಸ್ಟರ್ಗೂ ಡಿಸ್ಕಸ್ ಮಾಡಿದ್ದೀನಿ ಜನರಲ್ ಮ್ಯಾನೇಜರ್ಗೂ ಹಿಂದೂ ನಾನು ಹೇಳಿದ್ದೆ ನಾನು ಈ ಅದೇನಾಗಿದ್ದರೆ ಮತ್ತೊಮ್ಮೆ ಪುನರ್ ಸರ್ವೆ ಮಾಡಿದರೆ ಸರ್ವೆ ಅಂತ ಮಾಡಿದರೆ ಈಗ ಏನು ಆ ಕಡೆ ಪ್ರಯಾಣಿಕರು ಏನು ರೇಣುಕಾ ಎಲ್ಲಮ್ಮ ದೇವಸ್ಥಾನ ಕೋಟ್ಯಾಂತರ ಜನ ಇವತ್ತು ಅಲ್ಲಿ ಭಕ್ತರು ಬರ್ತಾರೆ ಆ ಅಂಕಿ ಸಂಖ್ಯೆ ಇಲ್ಲ ಅದೇ ರೀತಿ ಇವತ್ತು ನಮ್ಮ ಶಬರಿಕೋಳ ಅಂತ ಇತಿಹಾಸ ಪ್ರಸಿದ್ಧವಾದಂಥ ರಾಮನ ಇತಿಹಾಸ ಪ್ರಸಿದ್ಧವಾದಂಥ ಅಲ್ಲಿನೂ ಲಕ್ಷಾಂತರ ಜನ ಬರ್ತಾರೆ ಅದೇ ರೀತಿ ನಮ್ಮ ಶಿರ್ಸಂಗಿ ದೇವಸ್ಥಾನಕ್ಕೆ ಅಲ್ಲಿ ಸಹಿತ ಲಕ್ಷಾಂತರ ಜನ ಬರ್ತಾರೆ ಮತ್ತು ಆ ಭಾಗದಲ್ಲಿ ಶುಗರ್ ಫ್ಯಾಕ್ಟ್ರೀಸ್ ಇದಾವೆ ಹೊಸ ಹೊಸ ಇಂಡಸ್ಟ್ರಿ ಬಂದಿದ್ದಾವೆ ಈ ರೀತಿ ಜನನ ಬಿಡವಾದಂಥ ಒಂದು ಏರಿಯಾ ಅದೆಲ್ಲ ಮತ್ತು ಆ ಭಾಗದ ಒಂದು ಆರ್ಥಿಕ ಅಭಿವೃದ್ಧಿ ದೃಷ್ಟಿಯೂ ಮುನ್ನಾಲೋಚನೆ ಮಾಡಿದರೆ ಈ ಹೊಸ ರೈಲ್ವೆ ಲೈನ್ ಮಾಡುವಂಥದ್ದು ಭಾಳ ಅವಶ್ಯಕತೆ ಇದೆ ಇದೆಲ್ಲ ವಿಷಯ ರೈಲ್ವೆ ಮಿನಿಸ್ಟ್ರಿಗೂ ನಾನು ಗಮನಕ್ಕೆ ತಗೊಂಡ್ಬಂದಿದ್ದೀನಿ ಜನರಲ್ ಮ್ಯಾನೇಜರ್ಗೂ ಇವತ್ತು ಮೀಟಿಂಗ್ನಲ್ಲಿ ಅದ್ರ ಬಗ್ಗೆ ಭಾಳ ಕೂಲಂಕಷವಾದ ಚರ್ಚೆ ಆಗಿದೆ ಮತ್ತು ನೀವು ಎಲ್ಲರೂ ಹೋರಾಟಗಾರ ಅಲ್ಲಿ ಬಂದಿದ್ರಿ ಕುತುಬಿದ್ರು ಮತ್ತು ಕುತುಬ್ಬಿದ್ದಿನೂ ಮತ್ತು ಉಳಿದವರು ಎಲ್ಲರೂ ಬಂದಿದ್ರಿ ನೀವು ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರಿ ಈಗ ಒಂದು ಏನಂದ್ರೆ ಅದ್ರ ಬಗ್ಗೆ ಒಂದು ಫೇವರಬಲ್ ಆದಂಥ ಒಂದು ಒಪಿನಿಯನ್ನು ಜನರಲ್ ಮ್ಯಾನೇಜ್ ತೊಗೊಂಡಿರ್ತಾರೆ ಇನ್ನೇ ಮೇ ಸರ್ವೆ ಮಾಡೋದ್ರ ಬಗ್ಗೆ ಮೊದಲು ಟ್ರಾಫಿಕ್ ಸರ್ವೆ ಅನ್ನುವಂಥದ್ದು ಒಂದು ಸಲ ಆಯಿತು ಅಂತಂದರೆ ಮುಂದೆ ಮುಂದೆ ಉಳಿದ ಜನರಲ್ ಸರ್ವೆ ಮಾಡ್ಲಿಕ್ಕೂ ಅನುಕೂಲ ಆಗ್ತದೆ ಹೊಸ ರೈಲ್ವೆ ಮಾಡಿ ರೈಲ್ ಮಾಡಲಿಕ್ಕೆ ಅದಕ್ಕಾಗಿ ಇವತ್ತಿನ ಸಭೆಯಲ್ಲಿ ಭಾಳಷ್ಟು ಇದಕ್ಕೆ ಪೂರಕವಾದಂಥ ಚರ್ಚೆಗಳಾಗಿರಲ್ಲ ಆದಷ್ಟು ಬೇಗನೆ ಒಂದು ಅಂತಿಮ ಇದಕ್ಕೆ ಬರಬೇಕು ಅನ್ನುವಂಥದ್ದು ನಮ್ಮೆಲ್ಲ ಆಸೆ ಇದೆ ಆ ಒಂದು ಜನರ ಆ ಭಾಗದ ಜನರ ಒಂದು ಏನು ಕೂಗಿದೆ ಅದಕ್ಕೆ ಎಲ್ಲ ರೀತಿಯಾದಂಥ ಒಂದು ಹೋರಾಟಗಳನ್ನು ನಾವು ಮಾಡ್ತೀವಿ ಮತ್ತು ಅವ್ರಿಗೆ ಹೊಸ ನಿಲುವಿನಿಂದ ಆಗಬೇಕನ್ನುವದಕ್ಕೆ ಒಂದು ಸಂಪೂರ್ಣವಾದಂಥ ಸಹಭ